ನಮಸ್ಕಾರ ರೀ ಹಿರಿಯರ.
ನಮಸ್ಕಾರ.
ಯಾವ್ರವ್ರಿ?
ನಮ್ಮ ಊರು ಮಂಗಳೂರು ರೀ.
ಹ್ಮ್ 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 ಬಿಜಾಪುರ ಹತ್ರ ಮಂಗಳೂರು, ಏನ ಸಮುದ್ರ ಮಂಗಳೂರು, ಉಡುಪಿ ಮಂಗಳೂರು?
ಮಂದಾಪುರ ಮಂಗಳೂರು ರೀ.
ಮಮದಾಪುರ ಮಂಗಳೂರು, ಬಿಜಾಪುರ.
ಹ್ಞೂ ಹ್ಞೂ ಹ್ಞೂ.
ಹ್ಮ್ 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 ಹ್ಮ್. ಮತ್ತೇನೇನ್ರಿ ಸಮಾಚಾರ? ಮಳಿ ಹೆಂಗದ?
ಹಾಂ, ಜುನ್ಯಾಪುರ ಮಂಗಳೂರು.
ಹಾ ಹಾ, ಮಳಿ ಹೆಂಗದ ರೀ?
ಏ, ಮಳಿನೇ ಇಲ್ಲ ರೀ ಒಟ್ಟು.
ಮಳಿ ಇಲ್ಲ.
ಹ್ಞೂ.
ಈಗ ಆಗತತ್ತಲ್ರಿ ಹೆಂಗ?
ಈಗ ಈಗೇನು ಸಣ್ಣಗೆ ಆಗಕತ್ತೈತೆ ರೀ.
ಹ್ಮ್ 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 ಹ್ಮ್.
ಹ್ಞೂ
ನಾ ಒಂದ್ ವಿಷಯ ಕೇಳ್ಪಟ್ನಿ, ಅದಕ್ಕ ನಿಮ್ನ ಇಲ್ಲಿ ಕರೆಸೀನಿ.
ಹ್ಞೂ ಹ್ಞೂ.
ನಿಮಗ ಇಬ್ರತ್ತಲ್ರಿ?
ಹಾಂ, ಇಬ್ಬರು ನನಗೆ.
ಹ್ಮ್ ಹ್ಮ್ ಹ್ಮ್. ಹೆಂಗ್ರಿ ಸಂಸಾರ?
ಹ್ಞೂ, ಇಬ್ಬರು.
ಹಾ.
ಸಂಸಾರ ಹಂಗೆ ನಡುದ್ರಿ ಸಣ್ಣಂಗೆ.
ಹ್ಮ್ ಹ್ಮ್ ಹ್ಮ್.
ಇಬ್ಬರು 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 ಅದಾರ.
ಹಾ ಹಾ. ಅಲ್ಲ, ಮತ್ತ ನೀವು ಇಬ್ಬರನ್ನ ಹೆಂಗ್ ಮೇಂಟೈನ್ ಮಾಡ್ತೀರಿ ಅತ್ತ?
ಅದು ಮೇಂಟೈನ್ ಮಾಡ್ಬೇಕಾದ್ರೆ ಅದಕ್ಕೆ ಒಂದು ವಿಚಾರ ಹೋತದು.
ಹ್ಮ್ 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 ಹ್ಮ್
ಅದು ವಿಚಾರದಿಂದ ಮೇಂಟೈನ್ ಹೋತು, ಎಲ್ಲ ಹೋತು.
ಹ್ಮ್ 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 ಹ್ಮ್.
ಹ್ಞೂ.
ಮತ್ತ ಹೆಂಗ್ರಿ ಈಗ ಹೆಂಗ ಆತ್? ನಿಮಗೂ ವಯಸ್ಸು ಆಗೇತಿ.
ಹಾಂ ಹಾಂ, ವಯಸ್ಸಾಗೈತಿ.
ಇಬ್ರು ಅಜ್ಜಿಗಳು ಅದಾರ್ರಿ?
ಅದಾರ, ಇಬ್ಬರು ಇದಾರು.
ಇಬ್ರು ಒಂದ ಮನ್ಯಾಗ ಅದಾರೋ ಏನ್ ಹೆಂಗ?
ಏ, ಬ್ಯಾರೆ ಬೇರೆ ಇದಾರ.
ಬೇರೆ ಬೇರೆ ಬೇರೆ.
ಹ್ಞೂ ಹ್ಞೂ ಹ್ಞೂ.
ಅದ ಮತ್ತೆ ಹೆಂಗ್ರಿ, ಮತ್ ಇಬ್ರಿಗೆ ಹೆಂಗ್ ಸಂಭಾಳಿಸ್ತೀರಿ ನೀವು?
ನೀವು ಹಂಗೆ ಮಾಡ್ಬೇಕು. ನೀವು ಮೊಮ್ಮಕ್ಳು ಇದಾರಲ್ಲ, ರಗಡ್ ಮಂದಿ.
ಅದಾರ. ಹಾ.
ರಗಡ್ ಮಂದಿ ಇದಾರ ಮೊಮ್ಮಕ್ಕಳು.
ಅದ ಆತ್, ಮೊಮ್ಮಕ್ಕಳ ಅಲ್ಲ.
ಹಾಂ, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳು ಆದ್ರೆ.
ಹಾ ಹಾ ಹಾ.
ಹಾಂ
ಅಲ್ಲ, ಜೀವನದಾಗ ಈಗ ಇಬ್ರು ಹೆಂಡ್ರ ಅಂದ್ರ ಒಬ್ಬಕಿನ ಕಟ್ಕೊಂಡ ಸಾಕಷ್ಟು ಕಷ್ಟ ಪಡ್ತಿರ್ತಾರ.
ಹಾಂ ಹಾಂ.
ಅಂತದ್ರಾಗ ಇಬ್ರನ್ನ ಕಟ್ಕೊಂಡ್ ನೀವು ಹೆಂಗ ಅತ್ತ?
ಅದಕ್ಕೆ ಅದು ಹಾಂ, ನೇಕಿ ಬರ್ತೈತ್ರಿ.
ಹಾ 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 ಹಾ
ನೇಕಿ. ಹಾಂ, ನಿಮ್ಮ ನೇಕಿ ಒಳಗೆ ಏನಂತ ಗೊತ್ತಿಲ್ಲ ನಮಗೂ.
ಹಾ ಹಾ. ಈಗ ಇಬ್ರು ಬ್ಯಾರೆ ಬ್ಯಾರೆನ ಅದಾರ.
ಹಾಂ ಹಾಂ ಹಾಂ.
ಎರಡು ಕಡೆ ಮೇಂಟೈನ್ ಮಾಡ್ತೀರಿ?
ಮೇಂಟೈನ್ ಮಾಡಂಗಿಲ್ರಿ.
ಹಾ.
ಅಲ್ಲಿ ಒಟ್ಟು ಇಲ್ಲಿ ಒಟ್ಟು ತಿರ್ಗಾಡ್ತೇನೆ ರೀ.
ಮತ್ತೆ ಹೆಂಗ್ರಿ ಮತ್ತ ಅವ್ರಿಬ್ರು ಹೆಂಡ್ರ ಬಾಳೆ?
ಇಬ್ಬರು ಅವ್ರು ಮಾಡ್ಕೊಂಡು ಇದು ಕಸ ತೆಗಿತಾರ.
ಹಾ ಹಾ ಹಾ.
ಕಸ ತೆಗ್ಕೊಂಡ ಕಿಸಿಂದ.
ಏನ್ ಇದ್ರ ಗುಟ್ಟ?
ಹಾಂ
ಈ ಎರಡು ಮದ್ವೆ ಆದ್ರಲ್ಲ, ಇದ್ರ ಗುಟ್ಟ ಆದ್ರೂ ಏನ್ ಅತ್ತ?
ಹಾಂ. ಅದು ಗುಟ್ಟ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಹೇಳ. ಈಗ ಗುಟ್ಟ.
ಹಾ. ಹ್ಮ್.
ಮತ್ತು ಅದಕ್ಕೊಂದು ಕಾರಣ ಒಂದು.